ಬೆಳಗಾವಿ ನಗರದಲ್ಲಿ ಮಾನವೀಯತೆಗೂ ಮಾದರಿಯಾದ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶ್ರೀ ಚ್ಯೈತನ್ಯ ಟೆಕ್ನೋ ಶಾಲೆ, ಗೋವಾವೇಸ್, ಬೆಳಗಾವಿಯ ದಿವಂಗತ ಡಾಕ್ಟರ್ ಬಿಎಸ್ ರಾವ್ ರವರ ಧರ್ಮಪತ್ನಿಯಾದ ಶ್ರೀಮತಿ ಝಾನ್ಸಿ ಲಕ್ಷ್ಮೀ ಬೊಪ್ಪಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ರಕ್ತದಾನ ಶಿಬಿರದ ಮೂಲಕ ಬೆಳಗಾವಿ ಶ್ರೀ ಚ್ಯೈತನ್ಯ ಟೆಕ್ನೋ ಶಾಲೆ ಮತ್ತೊಮ್ಮೆ ಸಮಾಜಮುಖಿ ಚಟುವಟಿಕೆಗೆ ಮಾದರಿಯಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು, ಅಧ್ಯಾಪಕರು ಹಾಗೂ ಸ್ಥಳೀಯರು ದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡಿ ಸಮಾಜ ಸೇವೆಯ ಸಂದೇಶ ನೀಡಿದರು. ರಕ್ತದಾನವು ಜೀವದಾನವಾಗಿದ್ದು, ಯುವ ಪೀಳಿಗೆಯು ಇಂತಹ ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಕೆ ಮಹೇಶ್ ಅವರು ಹೇಳಿದರು. ಶಿಬಿರದ ಯಶಸ್ವಿ ಆಯೋಜನೆಗೆ ಅಗ್ನಿಶಾಮಕದ ಅಧಿಕಾರಿಯಾದ ರಂಗನಾಥ್ ರಾಥೋಡು ಹಾಗೂ ಕಾಲೇಜು ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳ ಸಹಕಾರ ಗಮನಾರ್ಹವಾಗಿತ್ತು. ವರದಿಗಾರರು ಗೌಸು ಸನದಿ, Vijayashakti News, ಬೆಳಗಾವಿ.
Claps, claps, claps.
ಬೆಳಗಿನ ವಂದನೆಗಳು. ಇವತ್ತೊಂದಿನ ಶ್ರೀ ಚೈತನ್ಯ ಟೆಕ್ನೋ ಶಾಲೆ ಬೆಳಗಾವಿಯಲ್ಲಿ ದಿವಂಗತ ಬಿ ಎಸ್ ರಾವರ ಧರ್ಮಪತ್ನಿಯಾದಂಥ ಡಾಕ್ಟರ್ ಲಕ್ಷ್ಮೀ ಝಾನ್ಸಿ ಲಕ್ಷ್ಮೀ ಭೂಪಣ್ಣ ಅವರ ಜನ್ಮ ದಿನೋತ್ಸವದ ಅಂಗವಾಗಿ ಇವತ್ತೊಂದಿನ ಶ್ರೀ ಚೈತನ್ಯ ಟೆಕ್ನೋ ಸ್ಕೂಲಲ್ಲಿ ಈ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿರ್ತದೆ. ಆ ರಕ್ತದಾನ ಶಿಬಿರ ತಮಗೆಲ್ಲ ಗೊತ್ತಿರೋ ಹಾಗೆ ಅನ್ನದಾನ ಮಹಾದಾನ. ಅನ್ನ ಏನಪ್ಪ ಅಂತಂದರೆ ಹಸಿವನ್ನು ನೀಗಿಸ್ತದೆ, ನೇತ್ರದಾನ ದೃಷ್ಟಿದಾನ ಅಂತ ಹೇಳ್ತಾರೆ. ಕಣ್ಣನ್ನು ಕೊಟ್ಟು ಅಂದರೆ ಒಬ್ರಿಗೆ ದೃಷ್ಟಿ ಕೊಟ್ಟಂಗೆ ಆಗ್ತದೆ, ಬಟ್ ರಕ್ತದಾನ ಅನ್ನುವಂಥದ್ದಿದೆ ಒಬ್ರಿಗೆ ಜೀವ ಕೊಟ್ಟಂಗೆ ಆಗ್ತದೆ. ಈ ಅಂಥ ಒಂದು ಮಹತ್ವದಂಥ ಕಾರ್ಯ ಇವತ್ತು ಚೈತನ್ಯ ಟೆಕ್ನೋ ಸ್ಕೂಲಲ್ಲಿ ನಡೀತಾ ಇದ್ದಾರೆ, ಇದು ಹೆಮ್ಮೆಯ ವಿಷಯ. ಹಾಗಾಗಿ ಇವತ್ತೊಂದಿನ ನನಗೂ ಸಹ ಒಂದು ಅತಿಥಿಯಾಗಿ ಈ ಒಂದು ರಕ್ತದಾನ ಶಿಬ ದಾನದ ಶಿಬಿರಕ್ಕೆ ಅತಿಯಾಗಿ ಅತಿಥಿಯಾಗಿ ಕರೆದು ಅದರ ಉದ್ಘಾಟನೆಯನ್ನು ನೆರವೇರಿಸ್ ನೆರವೇರಿಸಲಿಕ್ಕೆ ಕೇಳಿಕೊಂಡಾಗ ನಾನು ಯಾವುದೇ ವಿಳಂಬ ಮಾಡದೆ ಅವರ ಮಾತಿಗೆ ಓಗೊಟ್ಟು ಇವತ್ತೊಂದು ದಿನ ಚೈತನ್ಯ ಸ್ಕೂಲಿಗೆ ಬಂದು ಉದ್ಘಾಟನೆಯನ್ನು ನೆರವೇರಿಸಿ, ಇಲ್ಲೇ ಎಲ್ಲ ಸಿಬ್ಬಂದಿ ವರ್ಗದವರು, ನಂತರ ಮಕ್ಕಳ ಪಾಲಕರು ಸಹ ಬಂದು ಈ ರಕ್ತದಾನ ಶಿಬಿರದ ಭಾಗ ಭಾಗವಹಿಸಿ ತಮ್ಮ ಅಮೂಲ್ಯವಾದಂಥ ರಕ್ತದಾನ ಜೀವದಾನ ಅನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ತಮ್ಮ ರಕ್ತವನ್ನು ಇವತ್ತೊಂದು ದಿನ ನೀಡ್ತಾ ಇರೋದು ತಮ್ಮೆಲ್ಲ ಗಮನಕ್ಕೆ ಬರ್ತಾ ಇದೆ. ಹಾಗಾಗಿ ಆ, ಚೈತನ್ಯ ಟೆಕ್ನೋ ಸ್ಕೂಲು ಮಾಡ್ತಾ ಇರುವಂಥ ಈ ಒಂದು ಧೀಮಂತ ಕಾರ್ಯ ಏನಿದೆ, ಯಶಸ್ವಿ ಆಗಲಿ, ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ತೆ. ನಾನು ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ರಂಗನಾಥ್ ರಾಠೋಡ್ ಅಂತ ಹೇಳಿ ಕೆಲಸ ಮಾಡ್ತಾ ಇದ್ದೀನಿ, ಬೆಳಗಾವಿ ಡಿಸ್ಟ್ರಿಕ್ಟ್.
ಇವತ್ತು ಬೆಳಗಾವಿ ಡಿಸ್ಟಿಕಲ್ಲಿ ಶ್ರೀ ಚೈತನ್ಯ ಟೆಕ್ನೋ ಸ್ಕೂಲ್ ಅಂತ ವಿದ್ಯಾಸಂಸ್ಥೆನಲ್ಲಿ ಇವತ್ತು ನಮ್ಮ ಫೌಂಡರ್ ಆಗಿರುವಂಥ late Shri B S Rao sir missus ಅವ್ರ ಬರ್ತ್ಡೇಯಿಂದ ಅವ್ರಿಗೆ ಎವ್ರಿ ಇಯರ್ ನಾವು ಎಂಟೈರ್ ಕರ್ನಾಟಕ ಸ್ಟೇಟಲ್ಲಿ ಇರೋ entire schools, Chaitanya schools, P U college ಕಡೆಯಿಂದ ಇವತ್ತು ದಿನ ಆರನೇ ತಾರೀಕು, ಅಂದರೆ November sixth, blood donation camp ಅಂತ ನಡೆಸ್ತಾ ಇದ್ದೀವಿ. ಈ ಬ್ಲಡ್ ಡೊನೇಷನ್ ಕ್ಯಾಂಪು ನಿಲ್ಸೋಕೆ ಕಾರಣ ಏನಂದರೆ, ನಾಲ್ಕು ಜನಕ್ಕೆ ಬ್ಲಡ್ ಕೊಟ್ಟು ಅವರು ಉಸಿರಿಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶ ಇದೆ. ಅದ್ರ ಜೊತೆಗೆ ನಮ್ಮ ಪೋಷಕರು ಪ್ಲಸ್ ನಮ್ಮ ಪ್ರಿನ್ಸಿಪಲ್ಸ್ ಅವರು, ನಮ್ಮ ಸ್ಟಾಫ್ ಅವರು ಜೊತೆಲೆ ಸೇರಿ ಈ ಕಾರ್ಯಕ್ರಮ ನಾವು ಕನ್- ಮಾಡ್ತಾ ಇದ್ದೀವಿ. ಜೊತೆಗೆ ಇವತ್ತು ನಮ್ಮ ಡಿಸ್ಟ್ರಿಕ್ಟ್ ಫೈರ್ ಆಫೀಸರ್ ಅವರಂತ ನಮ್ಮ ಸಾಹೇಬರಿಗೆ ಬಂದು ನಮಗೆ ಸಪೋರ್ಟ್ ಮಾಡ್ತಾಯಿದ್ರು. ಸೊ ತುಂಬ ಧನ್ಯವಾದಗಳು ಸರ್. ಈ ಎರಡು ಮಾತಲ್ಲಿ ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಕೆ ಮಹೇಶ್ ಅಂತ, ಬೆಳಗಾವಿ district P U Shri Chaitanya schools and P U colleges incharge.